ಪಡುಪೆರಾರ ಧರ್ಮಚಾವಡಿ ಕಬೆತ್ತಿಗುತ್ತು ಇಲ್ಲಿ ತಾರೀಕು ಒಂಬತ್ತರ ಆದಿತ್ಯವಾರ ಕಾರ್ಣಿಕದ ನೆಲೆ ಕಬೆತ್ತಿಗುತ್ತು ಚಿತ್ರ ಬಿಡುಗಡೆ ಲೇಸ ನಡೆದಿದೆ.
ದಡೆ ಕತ್ತಲಿಡ್ದ ಬೊಳುಪುದಡೆ ಕೊನುಪನವೇ ಜ್ಞಾನಮಯವಾಯಿನಂಚುತ್ತನ ಪ್ರದೀಪ. ಬೋಲದ ಇಲ್ಲಲು ಮಾಮಿ ತಮ್ಮಲನ ಇಡೆಟ್ಟು ಬುಳೆಸಲೆ ಭಾಗ್ಯನು ಬುಳೆಪಾದು ಓಡೆಮುಟ್ಟ ಸಂಪದ್ಭರಿತೆರ ಆದಿತ್ಯರು ಕೇಂಡ ದುಗ್ಗಣ ವೈದ್ಯರು ಕಲಸೆಡು ಲಪ್ಪಲಾತೆ ಮಿಜೊಟ್ಟು ಗೋರಲಾತೆ ಪಣವು ಪದ್ದೈನು ಒಂಟೊಡು ಒಂಟೆಡು ಪೇರ ಒಂದು ಬತದು.
ಕಬುಲತಿ ಪೆತ್ತ ಪಿಲಿ ಗೊಬ್ಬಿನ ಜಾಗೆಡು ಕಬ್ಬೆತ್ತಿ ಗುತ್ತಾಂಡು ಏ.
ಹಾಗೆಯೇ ಕಾರ್ಯಕ್ರಮದಲ್ಲಿ ಕಂಕನಾಡಿ ಶ್ರೀ ಬ್ರಹ್ಮ ಬೈದರ್ಕಳ ಗರಡಿ ಕ್ಷೇತ್ರದ ಅಧ್ಯಕ್ಷರು ಶ್ರೀ ಕೆ ಚಿತ್ತರಂಜನ್ ಕಂಕನಾಡಿ, ಹಾಗೆಯೇ ಅಲ್ಲಿನ ಅರ್ಚಕರು ಶ್ರೀ ಹರೀಶ್ ಶಾಂತಿ, ಕುದ್ರೋಳಿ ಗೋಕರ್ಣನಾಥ ಕ್ಷೇತ್ರ ಇದರ ಅಧ್ಯಕ್ಷರು ಶ್ರೀ ಜಯರಾಜ ಸೋಮಸುಂದರಂ, ಶ್ರೀ ವಿಶ್ವನಾಥ ಕ್ಷೇತ್ರ ಕಟ್ಪಾಡಿ ಅಧ್ಯಕ್ಷರು ಶ್ರೀ ಮಹೇಶ್ ಅಂಚನ್, ಶ್ರೀ ಕೆ ಎನ್ ಸುಧೀರ್ ಕುಮಾರ್ ಮಂಗಳೂರು, ಶ್ರೀ ರಮೇಶ್ ಪೂಜಾರಿ ಉದ್ಯಮಿ ಬೆಳ್ತಂಗಡಿ, ಶ್ರೀ ಚರಣ್ ಆರ್ಟಿಒ ಆಫೀಸರ್ ಮಂಗಳೂರು, ಶ್ರೀ ಜಗತ್ಪಾಲ್ ಬಂಗೇರ ಉದ್ಯಮಿ ಮಸ್ಕತ್, ಶ್ರೀ ಉಮೇಶ್ ಬಂಟ್ವಾಲ ಅಧ್ಯಕ್ಷರು ಓಮನ್ ಬಿಲ್ಲವಾಸ್, ಶ್ರೀ ಧೀರಜ್ ಹೆಜಮಾಡಿ ಉದ್ಯಮಿ ಕುಂದಾಪುರ, ಶ್ರೀ ಗಂಗಾಧರ ಮಿತ್ತಮಾರ್ ಉದ್ಯಮಿ ಬೆಳ್ತಂಗಡಿ, ಶ್ರೀ ಮೋಹನ್ ದಾಸ್ ರೈ ಮುಂಡಬೆಟ್ಟುಗುತ್ತು, ಶ್ರೀ ಪ್ರತಾಪ್ ಚಂದ್ರ ಶೆಟ್ಟಿ ಬ್ರಾನಬೆಟ್ಟುಗುತ್ತು ಮಧ್ಯಸ್ಥರು, ಶ್ರೀ ಪದ್ಮನಾಭ ಶೆಟ್ಟಿ ಪಾಲ್ದಾಡಿಗುತ್ತು, ಶ್ರೀ ಜಗನ್ನಾಥ್ ಶೆಟ್ಟಿ ತಿದ್ಯ ಮುಂಡೊಟ್ಟುಗುತ್ತು, ಶ್ರೀ ಸಂತೋಷ್ ಶೆಟ್ಟಿ ಗೋಲದಗಾಡಿಗುತ್ತು, ಶ್ರೀ ಅಶೋಕ್ ಕೇಶವ ಕೊಳಕೆಬೈಲು, ಶ್ರೀ ಕರುಣಾಕರ್ ಚೌಟ ಉಳ್ಳಗುತ್ತು, ಶ್ರೀ ವಾಸು ಶೆಟ್ಟಿ ಬೆಟ್ಟುಗುತ್ತು, ಶ್ರೀ ಶ್ರೀಧರ್ ಶೆಟ್ಟಿ ಮರೋಡಿಗುತ್ತು, ಹರೀಶ್ ಶೆಟ್ಟಿ ನಡಿಗುತ್ತು, ಶ್ರೀ ಮೋನಪ್ಪ ಪೂಜಾರಿ ತನ್ಯಗುತ್ತು, ಶ್ರೀ ಹರ್ಷಕುಮಾರ್ ಪೇರೂರುಗುತ್ತು, ಶ್ರೀ ಬಾಲಕೃಷ್ಣ ಶೆಟ್ಟಿ ಬಲಮಂಡಿ ಶ್ರೀ ಕ್ಷೇತ್ರ ಪೆರಾರ, ಶ್ರೀ ಧ್ರುವನಾರಾಯಣ ಪೂಜಾರಿ ಶ್ರೀ ಕ್ಷೇತ್ರ ಸುಂಕದಕಟ್ಟೆ, ಶ್ರೀ ಕೃಷ್ಣ ಅಮೀನ ಉದ್ಯಮಿ ಪೆರಾರ ಅತಿಥಿಗಳಾಗಿ ಉಪಸ್ಥಿತರಿದ್ದರು. ಹಾಗೆಯೇ ಸಭೆಯ ಅಧ್ಯಕ್ಷತೆಯನ್ನ ಶ್ರೀ ಕೃಷ್ಣ ಪ್ರಸಾದ್ ಕಬೆತ್ತಿಗುತ್ತು ವಹಿಸಿದ್ರು. ಹಾಗೆಯೇ ಈ ಸಂದರ್ಭದಲ್ಲಿ ಶ್ರೀ ಜಗದೀಶ್ ಪುತ್ತೂರು ಗಾಯಕರು, ತುಳುಬಳ್ಳಿ ದಯಾನಂದ ಕತ್ತಲ್ಸರ್, ಶ್ರೀ ನಾಗೇಶ್ ಕುಲಾಲ್ ಕಲಾಕುಂಭ ಕುಳಾಯಿ, ಶ್ರೀಮತಿ ಭವಾನಿ ಪೆರ್ಗಡೆ ತುಳುವ ಸಿರಿ ಪ್ರಶಸ್ತಿ ಪ್ರದಾನ ಇವರಿಗೆ ಸನ್ಮಾನಿಸಲಾಯಿತು. ಹಾಗೆಯೇ ಕಾರ್ಯಕ್ರಮದ ನಿರೂಪಣೆಯನ್ನ ಸುರೇಶ್ ಅಂಚನ್ ನೆರವೇರಿಸಿ ಸ್ವಾಗತವನ್ನ ದಯಾನಂದ ಕತ್ತಲ್ಸರ್ ಹಾಗೆಯೇ ಧನ್ಯವಾದವನ್ನ ನಿರ್ಮಲಾ ಚಂದ್ರಶೇಖರ್ ವಹಿಸಿದ್ರು.
ತಿಕ್ಕಂಡ ಐಡ್ದು ಮಲ್ಲ ಭಾಗ್ಯ ಉಲೆಜ್ಜಿ ಸರ್ ಸತ್ಯ ಅಂಡಲ ಇಂಕ್ ಮುಲ್ಪದ ಒಂಜಿ ಪದ್ಯ ಪನೇರ್ ತಿಕ್ಕನ ಒಂಜಿ ಯೋಗ ಭಾಗ್ಯ. ಕತ್ತಲ್ ಸಾರ್ನ ಬಗ್ಗೆ ಒಂಜಿ ಪಾತ್ರ ದಾದ ಪಂಡ ಆರೆಗೆ ರಡ್ಡು ಗಂಟೆ ರಾತ್ರಿಗೆ ಫೋನ್ ಮಂತಂಡಲ್ಲ ಒಂಜಿ ಟ್ಯೂನ್ ಕೊರ್ನರಪ್ಪ ಬರೆಪುನಂಚಿನ ಮಹಾನ್ ಆರೆಗೆ ತುಳುವ ಬೊಲ್ಲಿ ಪೊಕ್ಕಡೆ ತಿಕ್ಕದಿ ಜಯಪಂಡ ಅಂಚನ ಒಂಜಿ ಮಹಾನ್ ಸಾಧಕ ಯಾರಲ್ಲ. ಈ ಒಂಜಿ ಎಂಕೊಂಜಿ ಪದ್ಯ ಪನೇರ ಅವಕಾಶ ಮಲ್ತ್ಕೊರ್ದು ಕ್ಷೇತ್ರದ ಮಹಿಮೆನ ಸಾರ್ನಂಚಿನ ಆ ಒಂಜಿ ನಾಮಸ್ಮರಣೆ ಮಲ್ಪೆರ ಅವಕಾಶ ಕೊರ್ನಾರ ನಮ್ಮ ಶ್ರೀಯುತ ಕೃಷ್ಣ ಪ್ರಸಾದ್ ಸರ್.
ಎಂಕ್ ಎಣ್ಣೆ ಕೊರ್ದು ಒಂತೆ ಸಮಯ ಅನಗ ಸ್ವಾಮಿಲ್ನ ಫೋನ್ ಬತ್ತನ್ ಎನ್ನ ಬಲಾಂಡಿ ಒಲ್ಲರು ಗೆಂಡೇರು ಯಾನು ಬಲಾಂಡಿ ಅತ್ತು ಯಾನು ಮುಕ್ಕಲ್ದಿಂದ ಬಂಡೆ ಇಜ್ಜಿ ಎಂಕ್ ತೋಜುನ ಬಲಾಂಡಿ ಇರೆ ಹೊರ ಎಂಕ್ ತಿಕ್ಕೋಡು ಬಂಡೇರು ಅಂಚೆತ್ತಿನ ಬೊರ್ತೋಡು ಕಬೆತಿ ಗುತ್ತುಗು ಬರೋಡು ಅವಳು ಧರ್ಮನೇ ನಡಪೊಡು ಆ ಧರ್ಮದ ಕಾರ್ಯನು ಈರ್ನ ಮುಖಾಂತರ ಮಲ್ಪ ಅವಡು ಬಂಡೇರು. ಯಾನು ಆನಿ ಮುಟ್ಟ ಕಬೆತಿ ಗುತ್ತು ಒಲ್ಲೊಂದು ತೂತುಜಿ ಬೆರ್ರಡು ಬಲ ನೀವು ಕಲ್ಯಾಣಲ್ಲ ಅಂಡ ಅವಲೆ ಕುಲೊಂದು ಬಂಡೆ ಸ್ವಾಮಿಲೆ ಉಲ್ಲಾಕ್ಲ ನೆಲೆನು ತಪ್ಪದಾರೀರು ಐನ ಪಿರ ನಿರ್ಮಾಣ ಮಲ್ಪೋಡ ನಡಿ ಬರ್ಪೆ ಬಂಡೆ. ಅಂಚಂಡ ಏನ ಅಲ್ಪ ಅರಾದು ಬತ್ತದು ಇಡೆ ಮುಟ್ಟ ಲೆತ್ತೊಂಬತ್ತೇರು ಲೆತ್ತೊಂದು ಬನ್ನಾಗ ಸ್ವಾಮಿಲು ದುಂಬು ಈ ಚಾವಡಿ ಓಲಿತ್ತನ ಅವೇನು ದೆತ್ತದು ಈ ಇಲ್ಲದ ಪಿರೋದ ಮರ್ಗೆಲ್ಡು ಕಟ್ಟಿತ್ತೇರು. ಅಂಚೆತ್ತನ ಪೊರ್ತುಡು ಅಲ್ಪ ಉಂತಾದ ಕೆಂಡೇರು ಅಂಚಂಡ ಈರೆ ಜಾಗದೋಜ್ ಪಲೆ ಯಾನು ಕಟ್ಟುವೆ ಬಂಡೇರು. ಯಾನು ಪಂಡೆ ಉಲ್ಲಾಕುಲಿತ್ತನ ಜಾಗಡು ಪೇರ್ದ ಮರ ಲಕದಂಡು ಆ ಕಟ್ಟಲ್ತ ಇತ್ತಿನ ಮನ್ನಡು ಮುಲ್ಲುದ ಕಡೆ ಲಕ್ಕದು ಐಟು ಅವಲ ಕರ್ಕಟೆ ಮುಳ್ಳು ಲಕ್ಕದನು ಬಂಡೆ. ಬಾರಿ ಖುಷಿ ಅಂಡರಿಗೆ ದಯಕೆ ಅಂಡ ನನ ಎಂಕು ಆ ಪ್ರಶ್ನೆಲ್ಲ ಬುರ್ಚಿ ಆಧಾರಲ್ಲ ಬುರ್ಚಿ ಎಂಕೀರು ಬಂಡರತ್ತೆ ಆ ಜಾಗಡಿ ಅನು ಮಲ್ಪುವೆ ಬಂಡೇರು. ಆ ಕಾರ್ ಆ ಜಾಗದೊಂಜಿ ಕಾರ್ಣಿಕ ತುಲೆ ಆ ಅರ್ತಿದ ಮರ ಮುಗುಲು ಏತು ಸರಿ ಕಡ್ತಂಡಲ ಅವು ಪಿರ ಪಿರ ಚಿಗುರು ಅಂತನು. ಕರ್ಕಟೆ ಮುಳ್ಳುದ ಒಂಜಿ ಬುದೇಲು ಏತು ಸರಿ ಕಡ್ತಂಡಲ ಅವು ಪುರ ಪುರ ಲಕ್ಕದು ಬರಂತನು. ಅಂಚೆತ್ತನ ಜಾಗಡು ಎಂಕ್ ಎನ್ನ ಕೈಟ್ ಈ ಕಬೆತಿ ಗುತ್ತದ ಮಣ್ಣದ ಚಾವಡಿನ ಆ ಸ್ವಾಮಿಲು ನಿರ್ಮಾಣ ಮಲ್ಪಾಯರು ಬಂಡ ಯಾನ ಈ ಮಣ್ಣಿಗೆ ಏಪಲ ಋಣಿಯಾದುಲ್ಲ. ಅವತ್ತಂದೆ ಎನ್ನ ಮುತಾಲಿಕೆಡೆ ಈ ಮನ್ನಡೆ ಧರ್ಮನೇಮನು ಮಲ್ಪಾಯರೆ ಎನ್ನ ಮುಖಾಂತರನೇ ಆರು ಜತ್ತೆರು ಬಾರಿ ಪೊರ್ಲುದ ಧರ್ಮನೇಮ. ಇನಿ ಸ್ವಾಮಿಲು ಆರು ಪುದರ್ಗಿತ್ತಿನ ಅರತ್ತು ಈ ಮನ್ನಡಿ ಅನು ಸ್ವಾಮಿಲೇನು ಪುಗರ್ವೆಂದು ನಿಗುಲು ಎನ್ನಡೆ ದಯಕೆಂಡ ಪುನರಪಿ ಜನನ ದುಗನ ವೈದನ ಆತಂಡ ನಿರಂಜನ ಸ್ವಾಮಿಲು ಈ ಮನ್ನಡೆ ಆರು ಕಿದೆಟು ಪುಟಿನಂಚಿನ ಒಂಜಿ ಬಾರಿ ಒಂಜಿ ಬಡ ಜೀವಿಯಾರು ಆರ್ನ ಸಾಧನದ ಮುಖಾಂತರ ಈ ಮಣ್ಣನ್ನು ಪಿರ ಬೆಳಗಾವಡು ಈ ಮಣ್ಣನ್ನು ಪುನರ್ನಿರ್ಮಾಣ ಮಲ್ಪಡು. ಆರು ಸೈಪಿನ ಕಾಲೋಟ್ಲೆಂಡ ಬಂತೇರು ಮುಕ್ಕಲ್ಯಲೆ ಕಬೆತಿ ಗುತ್ತುಡು ಬುದ್ಧಿತ್ತಿನ ಎಲಪ್ಪೆ ಬುದ್ಧಿ ಜಂದಿನ ಎಲಪ್ಪೆ ಅಕ್ಕಲೇನು ಬುಡ್ದು ಪಾಡಡೆ ಬಂತೇರು. ಆಂಡ ದಾದನ ಒಂಜಿ ಕಾಲಘಟ್ಟದ ಸ್ಥಿತಿಟ ವಿಷಗಳಿಗೆಡ ದಾದನ ಒಂಜಿ ಚೂರು ಹೆಚ್ಚು ಕಮ್ಮಿ ಆದಪ್ಪು ಈ ಮಣ್ಣು ಪುನರಪಿ ಬೆಳಗೊಡು. ಈ ಮಣ್ಣು ಕಬೆತಿಗುತ್ತ ಮಣ್ಣು ಪಂಡ ಈ ಬಿಲ್ಲವ ಸಮಾಜೊಡೆ ಬಾರಿ ಪುಗ್ಗಾರ್ಥದ ಮಣ್ಣು ದಯಕೆಂಡ ಕಬೆತಿಗುತ್ತದ ಒಂಜಿ ಬಾಲೆ ಪೋದು ಒಂಜಿ ಕೂಟಡು ಕುಲ್ಯಂದಂಡ ಆ ಬಿಲ್ಲವ ಸಮಾಜೊಡು ಆಗಿ ಎತ್ತರದ ಮನೆ ದೀಪಿನೊಂಜಿ ಕಾಲತ್ತನು.
ಬೇಜಾರು ಮಲ್ತನೋಡೆ ಬಾಕಿ ಬಿಲ್ಲವ ಸಮಾಜದ ಮನೆತನ ಯಾನ್ ಎಲ್ಲಿ ಮಲ್ಪುನತ್ತು ಕಬೆತ್ತಿಗುತ್ತ ಮಣ್ಣು ಪಣ್ಣ ಅಂಚಿನ ಪುಗ್ಗಾರ್ತದ ಮಣ್ಣು ಅಂಚಿನ ಧರ್ಮದ ಮಣ್ಣು. ದಯಕೆಂಡ ಧರ್ಮ ಸಾಂಗ್ಯಾತಿನಕ್ಕೆ ಒಂಜಿ ಸಾವಿರ ವರ್ಷದ ಇತಿಹಾಸದ ಪಿರವುಡೆ ಬಂಟೆ ಬಲವಂಡಿ ಉಲ್ಲಾಯೆ ಈ ಮಣ್ಣಡು ಒಂಜಿ ಅನ್ನ ನೈವೇದ್ಯಗೂ ಕುಲ್ವೇರಂದಾಂಡ ಈ ಮಣ್ಣದ ಧರ್ಮಂಚತ್ತನು ಪನ್ಪಿನೇನು ನಮ್ಮ ಪಿರಪೋದು ತೂವಡು. ಅವತ್ತನ್ನೇ ಒಂಜಿ ಕಾಲೋಡು ಬಿಲ್ಲವ ಸಮಾಜದಾತ ದೌರ್ಜನ್ಯಗೊಳಗಾತಿನ ಸಮಾಜಚ್ಚಿ ಅಂಚಿತ್ತಿನ ಸಮಾಜಗೂ ದೇವೆರ್ ಲೆಕ್ಕ ಬತ್ತು ಒದಗಿ ಅಂಚಿನ ಚಿತ್ತ ಎರಿಕೆಣ್ಣನ್ನ ಬಂಟೆ ಬಲಾಂಡಿ ಆ ಪೊರ್ತುಡೆ ನಿಖಲೇನು ಲಕ್ಕದುಂತದೆ ಬಂಡಂದಾಂಡ ನಿಕುಲ ಆ ಬಂಟೆ ಬಲಾಂಡಿಗೆ ಇನಿ ಖಾಲಿ ಪೆರ್ರನುದಾಲ ಪಟ್ಟದ ಬಿಲ್ಲವ ಸಮಾಜತ್ತು ಇಡೀ ಜಗತ್ತದ ಬಿಲ್ಲವ ಸಮಾಜ ಬಂಟೆ ಸಮಾಜ ಬಂಟೆ ಬಲಾಂಡಿಗೆ ಶರಣಾದುಪ್ಪೊಡು. ದಯಕೆಂಡ ನಿಖಲೇನು ದೆರ್ತ ತಾಂಗದ ಉಂತ.